ಶ್ರೀ ಅಪ್ಪಣ್ಣಾಚಾರ್ಯರ ಮನೆಯನ್ನು ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸುತ್ತೇನೆ, ತೋರಿಸುತ್ತೇನೆ. ಗೆಳೆಯರೇ, ಅಪ್ಪಣ್ಣಾಚಾರ್ಯರು ಅಂದ್ಕೊಳ್ಳಿ ನಿಮಗೆ ಸಡನ್ನಾಗಿ ಗೊತ್ತಾಗುವುದಿಲ್ಲ. ಶ್ರೀ ರಾಘವೇಂದ್ರ ಸ್ವಾಮೀಜಿಯವರು ಹುಟ್ಟಿದ್ದು, ಬೆಳೆದಿದ್ದು, ಅವರ ಬಾಲ್ಯ ಎಲ್ಲ ಈ ಮನೆಯಲ್ಲೇ ಕಳೆದಿದ್ದು ಸ್ನೇಹಿತರೆ. ಅಂದಿನ ಕಾಲದಲ್ಲಿ ಅದನ್ನು ಇನ್ನೂ ಸಹ ಕಾಪಾಡಿಕೊಂಡು ಬಂದಿದ್ದಾರೆ. ಅವತ್ತಿನಿಂದಲೂ ಇವತ್ತಿನವರೆಗೂ ಈ ಮನೆ ಇದೆ ಸ್ನೇಹಿತರೆ. ನೀವೇನಾದರೂ ಮಂತ್ರಾಲಯಕ್ಕೆ ಶ್ರೀ ರಾಘವೇಂದ್ರ ಸ್ವಾಮೀಜಿಯವರ ಮಠವನ್ನು ದರ್ಶನ ಮಾಡಲು ಅವರ ಪುಣ್ಯಕ್ಷೇತ್ರಕ್ಕೆ ಹೋದಾಗ ಈ ಸ್ಥಳಕ್ಕೂ ನೀವು ಹೋಗಬೇಕಾಗುತ್ತದೆ. ಏಕೆಂದರೆ ಇದು ಮಂತ್ರಾಲಯದಿಂದ ಒಂದು 10ರಿಂದ 12 ಕಿಲೋಮೀಟರ್ ದೂರದಲ್ಲಿ ಇದೆ ಸ್ನೇಹಿತರೆ. ಜೊತೆಗೆ ಅಲ್ಲಿ ನಿಮಗೆ ಆಟೋಗಳು ದೊರೆಯುತ್ತವೆ. 150 ರೂಪಾಯಿಯಿಂದ 200 ರೂಪಾಯಿ ಮಾಡಿರ್ತಾರೆ. ಒಂದು 5 ಪ್ಲೇಸನ್ನು ತೋರಿಸುತ್ತಾರೆ. ಆ 5 ಪ್ಲೇಸಲ್ಲಿ ಶ್ರೀ ಅಪ್ಪಣ್ಣ ಸ್ವಾಮೀಜಿಯವರ ಮನೆಯೂ ಸಹ ಒಂದು ಸ್ನೇಹಿತರೆ. ಈ ಮನೆಯಲ್ಲಿ ಅವರು ದಿನನಿತ್ಯ ಪೂಜೆ ಮಾಡುತ್ತಿದ್ದ ಸ್ಥಳದಲ್ಲಿ ಇವತ್ತಿಗೂ ಒಂದು ದೇವರ ವಿಗ್ರಹವೂ ಸಹ ಇದೆ. ಜೊತೆಗೆ ಒಂದು ಮರವೂ ಸಹ ಇದೆ. ಅದನ್ನು ಸಹ ದಿನನಿತ್ಯ ಪೂಜೆ ಕೈಂಕರ್ಯಗಳು ಸಹ ನಡೆಯುತ್ತವೆ ಈ ಸ್ಥಳದಲ್ಲಿ. ಈ ಸ್ಥಳಕ್ಕೆ ದಿನನಿತ್ಯ ಸಾವಿರಾರು ಭಕ್ತಾದಿಗಳು ಸಹ ಬಂದು ಹೋಗ್ತಾರೆ. ಅದರಲ್ಲಿ ಆಟೋದವ್ರು ಇರ್ತಾರಲ್ಲ, ಅವ್ರಿಗೆ ಗೊತ್ತಿರೋ ಕಾರಣದಿಂದ ಅವರು ಒಂದು 5-6 ಪ್ಲೇಸು ತೋರಿಸ್ತಾರಲ್ಲ, ಆ ಪ್ಲೇಸಲ್ಲಿ ಇದು ಒಂದು ತೋರಿಸ್ತಾರೆ. ಆಮೇಲೆ ಈ ಟೂರು ಟ್ರಾವೆಲ್ ಏಜೆನ್ಸಿಯರಿಗೆ ಒಂದು ಸ್ವಲ್ಪ ಗೊತ್ತಿರುತ್ತದೆ. ಸ್ವಂತ ವೆಹಿಕಲ್ಲು ಮಾಡ್ಕೊಂಡು ಬರ್ತಾರಲ್ಲ, ಕಾರೇ ಇರ್ಬೋದು, ಅವರಿಗೆ ಅಷ್ಟು ಗೊತ್ತಿರಲ್ಲ ಸ್ನೇಹಿತರೆ ಈ ಸ್ಥಳ.